ಹಾಯ್ ಹೆಲೋ, ವಿಡಿಯೋ ನೋಡುತ್ತಿರುವ ನನ್ನೆಲ್ಲ ಆತ್ಮೀಯ ಸ್ನೇಹಿತರಿಗೂ ನಮಸ್ಕಾರಗಳು. ನಾವು ಇಂದು ಅತ್ಯಂತ ಸುಂದರವಾಗಿರುವ ಮೈದುಂಬಿ ನರ್ತಿಸುವ ಪ್ರಕೃತಿಯ ಸೊಬಗನ್ನು ನೋಡಲು ಹೊರಟಿದ್ದೇವೆ. ಹಲವಾರು ಜಂಜಾಟಗಳಲ್ಲೇ ಮುಳುಗಿರುವ ನಾವು ಇಂದು ಪ್ರಕೃತಿಯ ಸೊಬಗನ್ನು ಸವಿಯೋಣ. ಇದು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಅಂಜನಾಪುರ ಬಳಿಯಿರುವ ಅಂಜನಾಪುರ ಜಲಾಶಯ. ಈ ಜಲಾಶಯವು ಶಿವಮೊಗ್ಗ ನಗರದಿಂದ ಸುಮಾರು ನಲವತ್ತೈದರಿಂದ ಐವತ್ತು ಕಿಲೋಮೀಟರ್ ದೂರದಲ್ಲಿದೆ. ಈ ಜಲಾಶಯವನ್ನು ಕುಮದ್ವತಿ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ. ಮಳೆಗಾಲದ ಸಮಯದಲ್ಲಿ ಮೈದುಂಬಿ ಹರಿಯುವ ಈ ಜಲಾಶಯವು ಪ್ರವಾಸಿಗರನ್ನು ಈ ಸಮಯದಲ್ಲಿ ಆಕರ್ಷಿಸುತ್ತದೆ. ಹಸಿರು ಮೈದುಂಬಿರುವ ಈ ಪರಿಸರ, ಸುತ್ತಲೂ ಪಕ್ಷಿಗಳ ಕಲರವ, ಜಲಾಶಯದ ನೀರಿನ ಜಳಜಳ ನಿನಾದ, ವಾ, ಈ ಪರಿಸರದ ಸೊಬಗ ಒಮ್ಮೆಯಾದರೂ ಸವಿಯಬೇಕು. ಕಲುಷಿತ ಗಾಳಿ, ಧೂಳು, ಒತ್ತಡದಲ್ಲೇ ಮುಳುಗಿರುವಾಗ ಒಮ್ಮೆ ಈ ಸ್ಥಳಕ್ಕೆ ಭೇಟಿ ನೀಡಿದರೆ ಪುನಶ್ಚೇತನ ಸಿಕ್ಕಿದಂತಾಗುತ್ತದೆ. ಈ ಮಾಹಿತಿ ಸ್ಥಳೀಯರಿಗೆ ಸಾಮಾನ್ಯವಾದರೂ ಪ್ರವಾಸ ತಾಣಗಳನ್ನು ಹುಡುಕುತ್ತಿರುವ, ಪ್ರಕೃತಿಯ ಮಡಿಲಲ್ಲಿ ಮಗುವಾಗ ಬಯಸುವ ಮನಸ್ಸುಗಳಿಗೆ ಅತ್ಯಂತ ಮಾಹಿತಿದಾಯಕ, ಸ್ಫೂರ್ತಿದಾಯಕವಾಗಿರುತ್ತದೆ ಎಂದು ಭಾವಿಸುತ್ತೇವೆ. ಬನ್ನಿ, ಒಮ್ಮೆ ಭೇಟಿ ನೀಡಿ. ಮಲೆನಾಡ ಹೆಬ್ಬಾಗಿಲು ಶಿವಮೊಗ್ಗದ ಪ್ರಕೃತಿಯ ತಟದಲ್ಲಿರುವ ಈ ಸೊಬಗನ್ನು ಸವಿಯ ಬನ್ನಿ. ಪ್ರೀತಿಯ ವೀಕ್ಷಕರೇ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇದೇ ರೀತಿಯ ಬೇರೆ ವಿಡಿಯೋಗಳಿಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಇನ್ನೂ ಹಲವಾರು ಪ್ರವಾಸಿ ತಾಣಗಳ ಮಾಹಿತಿ ನಮ್ಮ ಚಾನೆಲ್ನಲ್ಲಿದೆ. ದಯವಿಟ್ಟು ಒಮ್ಮೆ ಚಾನೆಲ್ನನ್ನು ವಿಸಿಟ್ ಮಾಡಿ. ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.